Bro, ಒಂದು ಡೀಪ್ ಬ್ರೆತ್ ತಗೊಂಡು ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ಈ ವಿಡಿಯೋ ಮೇಲೆ ನೀವು ಯಾಕೆ ಕ್ಲಿಕ್ ಮಾಡಿದ್ರಿ ಅಂತ ನನಗೆ ಗೊತ್ತು. ಒಂದು ಕಾಲದಲ್ಲಿ ನಿಮಗೆ ತುಂಬ ಹತ್ರ ಆಗಿದ್ದ ಹುಡುಗಿ ಈಗ ದೂರ ಆಗ್ತಿದ್ದಾಳೆ ಅಂತ ನಿಮ್ಗೆ ಅನ್ನಿಸ್ತಿದೆ. ಮೇ ಬಿ ಇದೆಲ್ಲ ರಾತ್ರೋರಾತ್ರಿ ನಡೆದಿರ್ಬೋದು, ಇಲ್ಲ ನಿಧಾನವಾಗಿ ಬೆಳವಣಿಗೆ ಆಗಿರ್ಬೋದು, ನಿಮ್ಮ ಗಮನಕ್ಕೆ ಬರ್ದೇನೆ. ಆ್ಯಂಡ್ ಸಡನ್ಲಿ ಅವಳು ದೂರ ಆಗಿ ವಿಚಿತ್ರವಾಗಿ ಕಾಣಿಸೋಕೆ ಪ್ರಾರಂಭ ಆಗಿದ್ದಾಳೆ. ಈಗ ನಿಮ್ಮ ಮನಸ್ಸು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದೆ. ನಾನು ಅಂಥ ತಪ್ಪು ಏನು ಮಾಡಿದೆ, ಇದನ್ನು ಹೇಗೆ ಸರಿಪಡಿಸೋದು ಅಂತ ಅಲ್ವಾ ಬ್ರೋ? ನಂಗೆ ಅರ್ಥ ಆಗುತ್ತೆ, ನೋವಾಗುತ್ತೆ, ಕೆಲವೊಂದು ಸಲ ಕೋಪನೂ ಬರುತ್ತೆ. ಆದರೆ ಇದೊಂದು ವಿಷಯ ಅರ್ಥ ಮಾಡ್ಕೊ ಬ್ರೋ, ನೀವು ಅವಳಿಗೆ ಅರ್ಥ ಮಾಡ್ಸೋಕೆ ಪ್ರಯತ್ನ ಮಾಡೋದ್ರಿಂದ, ಅವಳ ಮನವೊಲ್ಸೋದ್ರಿಂದ, ಅವಳ ಹಿಂದೆ ಹೋಗೋದ್ರಿಂದ ಏನೂ ಸಾಧಿಸೋಕ್ಕಾಗಲ್ಲ ಬ್ರೋ. ಯಾಕಂದರೆ attraction ಅನ್ನೋದು ನೀವು ಆಡೋ ಪದಗಳಿಂದ ಅಲ್ಲ, ಪವರಿಂದ ಸೃಷ್ಟಿಯಾಗುತ್ತೆ. ಆ್ಯಂಡ್ ನೀವು ಅವಳನ್ನು ಹಿಡಿಯೋಕೆ ಪ್ರಯತ್ನ ಪಟ್ಟಷ್ಟು ದೂರನೇ ಓಡ್ತಿರ್ತಾಳೆ. ಆದರೆ ಇವತ್ತಿಂದ ಈ ಆಟನ ಬದಲಾಯಿಸೋಣ. ಇವತ್ತಿಂದ ಅವಳು ಹಿಂದೆ ಹೋಗೋದನ್ನ ಬಿಟ್ಟು ನಿಮ್ಮನ್ನ ನೀವು ಬದಲಾಯಿಸ್ಕೋತೀರಾ. ನೀವು ಯೋಚನೆ ಮಾಡೋ ರೀತಿ, ನಿಮ್ಮ ಬಿಹೇವಿಯರ್, ಆ್ಯಟಿಟ್ಯೂಡ್ ಎಲ್ಲ ಬದಲಾಗುತ್ತೆ. ಆ್ಯಂಡ್ ಇದನ್ನೆಲ್ಲ ನೀವು ಯಾವಾಗ ಮಾಡ್ತೀರೋ, ಅವಳು ನೋಟಿಸ್ ಮಾಡೋದು ಮಾತ್ರ ಅಲ್ಲ, ಅದನ್ನು ಫೀಲ್ ಮಾಡ್ತಾಳೆ. ಆ್ಯಂಡ್ ಯಾವಾಗ ಫೀಲ್ ಮಾಡ್ತಾಳೋ ಆಗ ಪ್ರತಿಯೊಂದು ಬದಲಾಗುತ್ತೆ. ಅವಳು ನಿಮ್ಮನ್ನ ದೂರ ತಳ್ತಿರೋದು ಯಾಕೆ? ನೀವು ಫೀಲ್ ಮಾಡ್ತಿದ್ದೀರ ಅವಳು ನಿಮ್ಮನ್ನ ದೂರ ಮಾಡ್ತಿದ್ದಾಳೆ ಅನ್ನೋದನ್ನು. ಹಾಗೆ ಅದಕ್ಕೆ ಕಾರಣ ಏನು ಅನ್ನೋದನ್ನ ನಿಮ್ಮ ಕೈಯಲ್ಲಿ ಕಂಡುಹಿಡಿಯೋಕ್ಕಾಗ್ತಿಲ್ಲ ಬ್ರೋ. ಈಗ ಅವಳು ನಿಮ್ಮ ಮೇಲಿರೋ ಇಂಟ್ರೆಸ್ಟ್ ಕಳ್ಕೊಂಡಿದ್ದಾಳೆ. ಮೊದಮೊದಲಿಗೆ ನಿಮ್ಮದೇ ಆದ ಒಂದು ಜೀವನ ಇತ್ತು, ನಿಮ್ಮದೇ ಆದ ಕೆಲಸದಲ್ಲಿ ಬ್ಯುಸಿ ಇದ್ರಿ, ನಿಮ್ಮನ್ನು ನೀವೇ ಇಂಪ್ರೂವ್ ಮಾಡ್ಕೊಳ್ಳೋರಾಗಿದ್ರಿ. ಆಗ ನಿಮ್ಮ ಟೆನ್ಷನ್ಗೋಸ್ಕರ ಕಷ್ಟಪಡೋಳು ಅವಳಾಗಿದ್ಲು. ಬಟ್ ಒಂದು ವಿಷಯ ಏನಂದರೆ ಬ್ರೋ, ನೀವು ಅದೇ ಸಾಂಗ್ನ ದಿನಪೂರ್ತಿ ಕೇಳ್ತಾನೆ ಇದ್ರೆ, ಪ್ರತಿ ದಿನಾನೂ ಕೇಳ್ತಾನೆ ಇದ್ರೆ, ಆ ಸಾಂಗ್ ಎಷ್ಟೇ ಚೆನ್ನಾಗಿದ್ರು ಸರಿ ಬೋರ್ ಆಗ್ಬಿಡುತ್ತೆ. ಬಟ್ ಇಲ್ಲಿ ಆ ಸಾಂಗ್ ಕೆಟ್ಟದಾಗಿರ್ಲಿಲ್ಲ, ಅಲ್ಲಿ ಹೊಸದೇನೂ ಉಳಿದೇ ಇರೋದ್ರಿಂದ ಆ ಸಾಂಗ್ ನಿಮಗೆ ಬೋರ್ ಆಯಿತು ಅಷ್ಟೆ. ಈಗ ನಿಮ್ಮ ಜೊತೆ ಆಗ್ತಿರೋದು ಕೂಡ ಇದೆ. ಅವಳು ನಿಮ್ಮೇಲಿರೋ ಇಂಟ್ರೆಸ್ಟ್ ಕಳ್ಕೊಂಡಿಲ್ಲ, ಜಸ್ಟ್ ಮುಂಚೆ ನಿಮ್ಮಲ್ಲಿದ್ದ ಒಂದು ನಿಗೂಢತೆನ ಕಳ್ಕೊಂಡಿದ್ದಾಳೆ ಅಷ್ಟೆ. ಸೊ ಈಗ ಅದನ್ನ ಮತ್ತೆ ಪಡೀಬೇಕಾಗಿರೋ ಸಮಯ. Point number 2, the more you chase her, the more she will run away.
ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವೊಂದು ಪಾರ್ಟಿಲಿದ್ದೀರ, ಅಲ್ಲೊಬ್ಬ ಪರ್ಸನ್ ನಿಮ್ಮ ಹಿಂದೆ ಬಿದ್ದಿದ್ದಾನೆ. ಬ್ರೋ, ಎಲ್ಲ ಸರಿ ಇದೆ ತಾನೆ? ಫನ್ ಮಾಡ್ತಿದ್ದೀರಾ ಬ್ರೋ? ಏನಾದರೂ ಬೇಕಾ ಬ್ರೋ? ಬ್ರೋ ಪಕ್ಕಾ ಎಲ್ಲ ಸರಿ ಇದೆ ತಾನೆ ಅಂತ ಬಂದು ಬಂದು ಕೇಳ್ತಾನೆ ಇದ್ರೆ ಒಂದು ಸ್ವಲ್ಪ ಹೊತ್ತಿಗೆ ನಿಮಗೆ ಇರಿಟೇಟ್ ಆಗೋಕೆ ಶುರುವಾಗುತ್ತೆ. ಹುಡುಗಿರಿಗೂ ಕೂಡ ಎಕ್ಸಾಕ್ಟ್ಲಿ ಇದೇ ಫೀಲ್ ಆಗುತ್ತೆ. ನೀವು ಪದೇ ಪದೇ ಮೆಸೇಜ್ ಮಾಡ್ತಿದ್ರೆ, ಕಾಲ್ ಮಾಡ್ತಿದ್ರೆ, ಮಾತಾಡ್ಸೋದಕ್ಕೆ ಟ್ರೈ ಮಾಡ್ತಿದ್ರೆ, ಅವಳ ಸ್ಟೋರೀಸ್ ನೋಡ್ತಿದ್ರೆ ಆದಷ್ಟು ಬೇಗ ನಿಮ್ಮನ್ನು ದೂರ ತಳ್ತಾಳೆ. ಇಂಥ ಸ್ಟೇಜಲ್ಲೇ ತುಂಬ ಜನ ಹುಡುಗರು ಪ್ಯಾನಿಕ್ ಆಗ್ತಾರೆ. ಅವ್ರು ಅನ್ಕೋತಾರೆ, ನಾನಿನ್ನೂ ಇಲ್ಲೇ ಇದ್ದೀನಿ ಅಂತ ಅವಳಿಗೆ ನೆನ್ಪು ಮಾಡಬೇಕು ಅಂತ. ಆಮೇಲೆ ಅವಳಿಗೆ ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಅವಳು ಹಾಕೋ ಪ್ರತಿ ಪೋಸ್ಟ್ನು ಚೆಕ್ ಮಾಡ್ತಿರ್ತಾರೆ. ಇನ್ನೂ ಕೆಲವೊಂದ್ಸಲ ಅವಳಿರೋ ಜಾಗಕ್ಕೆ ಹುಡುಕೊಂಡು ಹೋಗ್ತಾರೆ. ಆದರೆ ಇದನ್ನೆಲ್ಲ ಮಾಡೋದ್ರಿಂದ ಏನು ಸಾಧಿಸ್ದಾಗಾಯ್ತು? ನೀವು ಇದನ್ನೆಲ್ಲ ಮಾಡೋದ್ರಿಂದ ಅವಳು ಕನ್ಫರ್ಮ್ ಮಾಡ್ಕೋತಾಳೆ, ಇವನಿಂದ ದೂರ ಹೋಗಬೇಕು ಅಂತ ತಗೊಂಡಿದ್ದ ಡಿಸಿಷನ್ ಕರೆಕ್ಟಾಗೇ ಇದೆ ಅಂತ. ಒಂದು ವೇಳೆ ನೀವು ಕೂಡ ಇದೇ ಪರಿಸ್ಥಿತಿಲಿದ್ರೆ ನೀವು ಮಾಡಬೇಕಾಗಿರೋ ಒಂದೇ ಒಂದು ಕೆಲಸ ಏನು ಅಂತ ಗೊತ್ತಾ? ಏನೂ ಮಾಡದೇ ಇರೋದು. ಹೌದು, ನೀವೇನೂ ಮಾಡದೇ ಇರೋದೇ ನೀವು ಮಾಡಬೇಕಾಗಿರೋದು. ನಾನು ಯಾವಾಗಲೂ ಹೇಳ್ತಿರ್ತೀನಲ್ವ, ಪವರ್ ಆಫ್ ಸೈಲೆನ್ಸ್ ಅಂತ. ಅದೇ, ಅವಳಾಗೆ ಅವಳು ವಾಪಸ್ ಬರಬೇಕು. ಇಲ್ಲಿ ಕೇಳು ಬ್ರೋ, ಇನ್ನೊಂದು ವಿಷಯ ಅರ್ಥ ಮಾಡ್ಕೋ. ಹೆಣ್ಮಕ್ಳು ಯಾವಾಗಲೂ ಅನ್ಸರ್ಟೇನಿಟಿ ಕಡೆಗೆ ಅಟ್ರಾಕ್ಟ್ ಆಗ್ತಾರೆ. ಇದು ಯಾವುದೇ ಗೇಮ್ ಬಗ್ಗೆ ಅಲ್ಲ, ನಿಗೂಢತೆ attraction ನ ಜಾಸ್ತಿ ಮಾಡುತ್ತೆ. ಯೋಚನೆ ಮಾಡಿ, ನಿಮ್ಮ ರಿಲೇಷನ್ಶಿಪ್ ಶುರು ಆಗೋಕ್ಕೂ ಮುಂಚೆ ನೀವು ಅವಳ ಬಗ್ಗೆ ಏನು ಯೋಚನೆ ಮಾಡ್ತಿದ್ದೀರಾ ಅನ್ನೋದು ಅವಳಿಗೆ ಗೊತ್ತಾಗ್ತಿರ್ಲಿಲ್ಲ. ಇದೇ ಅವಳನ್ನ ನಿಮ್ಮ ಕಡೆ ಅಟ್ರಾಕ್ಟ್ ಮಾಡಿತ್ತು. ನೀವು ಕಳಿಸಿರೋ ಮೆಸೇಜ್ನ ಅವಳು ಪದೇ ಪದೇ ನೋಡ್ತಿದ್ಲು. ನೀವು ಅವಳ ಬಗ್ಗೆ ಏನು ಯೋಚನೆ ಮಾಡ್ತಿದ್ದೀರಾ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ಲು ಅಲ್ವಾ? ಸೊ ಈಗ ನೀವು ಅದೇ ಭಾವನೆನ ಮತ್ತೆ ತರಬೇಕು ಅಂದರೆ ಅವಳು ಹಿಂದೆ ಹೋಗೋದನ್ನು ಮೊದಲು ನಿಲ್ಲಿಸಿ. ನೀವೇ ಮೊದಲು ಮೆಸೇಜ್ ಮಾಡಬೇಡಿ. ಅವಳ ಸೋಷಿಯಲ್ ಮೀಡಿಯಾ ಅಕೌಂಟ್ನ ಓಪನ್ ಮಾಡಬೇಡಿ. ನಾನಿದ್ದೀನಿ ಅಂತ ನೆನ್ಪು ಮಾಡೋಕೆ ಅವಳು ಹಾಕೋ ಪ್ರತಿ ಪೋಸ್ಟ್ಗಳಿಗೂ ಲೈಕ್ ಮಾಡಬೇಡಿ. ಕಣ್ಮರೆ ಆಗ್ಬಿಡಿ. ಕೋಪದಿಂದ ಅಲ್ಲ, ಸೇಡ್ ತೀರಿಸ್ಕೊಳ್ಳೋದಕ್ಕಲ್ಲ, ಮಾಡೋಕೆ ನಿಮಗೆ ಬೇರೆ ಕೆಲಸಗಳು ಇರೋದ್ರಿಂದ. ಆ್ಯಂಡ್ ಇವಾಗಲೇ ನಿಜವಾದ ಆಟ ಶುರುವಾಗೋದು. ಈಗ ಎರಡು ವಿಷಯ ನಡೆಯುತ್ತೆ. ಒಂದು, ಅವಳು ಯೋಚನೆ ಮಾಡೋಕೆ ಶುರು ಮಾಡ್ತಾಳೆ, ಅವನು ಯಾಕೆ ನನ್ನ ಜೊತೆ ಮಾತಾಡ್ತಿಲ್ಲ, ತುಂಬ ಕೇರ್ಲೆಸ್ ಮಾಡಿಬಿಟ್ನಾ, ಇಲ್ಲ ಅವನೇನಾದರೂ ಮೂವ್ ಆನ್ ಆಗ್ಬಿಟ್ನಾ? ಇದೇ ಕ್ಯೂರಿಯಾಸಿಟಿ ಅವಳನ್ನು ನಿಮ್ಮ ಹತ್ರ ಮತ್ತೆ ವಾಪಸ್ ಕರ್ಕೊಂಡು ಬರುತ್ತೆ. ಇಲ್ಲ, ಅವಳು ಮತ್ತೆ ವಾಪಸ್ ಬರಲಿಲ್ಲ ಅಂದರೆ ಅವಳಿಗೆ ನಿಮ್ಮೇಲಿರೋ ಇಂಟ್ರೆಸ್ಟ್ ಕಂಪ್ಲೀಟಾಗಿ ಹೋಗಿದೆ ಅಂತಾನೆ. ಅಕಸ್ಮಾತ್ ಹೋಗಿದ್ರೂ ಒಳ್ಳೇದೇ, ಯಾಕಂದರೆ ನಿಮ್ಮನ್ನ ನಿಜವಾಗ್ಲೂ ರೆಸ್ಪೆಕ್ಟ್ ಮಾಡೋ ಹುಡುಗಿನ ಪಡ್ಕೊಳ್ಳೋ ಅವಕಾಶ ನಿಮಗಿನ್ನೂ ಇರೋದಕ್ಕೆ.
ಈ ಎರಡರಲ್ಲಿ ಯಾವುದೇ ನಡೆದ್ರು ನೀವು ಗೆದ್ದ ಹಾಗೇನೆ. ಯಾಕಂದರೆ ಅವಳು ಕಳ್ಕೊಳ್ಳೋದಕ್ಕೆ ಇಷ್ಟಪಡದೇ ಇರೋ ವ್ಯಕ್ತಿಯಾಗಬೇಕೇ ಹೊರತು ಅವಳು ಯಾವತ್ತೋ ಒಂದಿನ ಬರ್ತಾಳೆ, ಯಾವತ್ತೋ ಒಂದಿನ ನನ್ನ ಬಗ್ಗೆ ಯೋಚನೆ ಮಾಡ್ತಾಳೆ ಅಂತ ಕಾಯ್ತಾ ಕೂರೋ ವ್ಯಕ್ತಿ ಆಗಬಾರ್ದು. ಸುಮ್ಮನೆ ಯೋಚನೆ ಮಾಡಿ, ನೀವು ಪರ್ಫಾರ್ಮೆನ್ಸ್ ಕೊಡ್ತಿಲ್ಲ ಅಂತ ನಿಮ್ಮನ್ನು ಜಾಬಿಂದ ತೆಗೆದಾಕಿದ್ರು ಅಂದ್ಕೊಳ್ಳಿ, ಆಗೇನು ಮಾಡ್ತೀರ? ಎಲ್ಲೋ ಒಂದು ಕಡೆ ಸುಮ್ಮನೆ ಕೂತ್ಕೊಂಡು ಅವ್ರು ಮತ್ತೆ ನನ್ನ ವಾಪಸ್ ಕರೀತಾರೆ ಕರೀತಾರೆ ಅಂತ ಕಾಯ್ತಾ ಕೂತ್ಕೋತೀರಾ? No, you are a man with your skills. And ಅವ್ರು ಇಷ್ಟಪಡೋದು ಅಂಥವ್ರನ್ನೇ, ಎಂಥವ್ರನ್ನ? ಅವ್ರ ಲೈಫ್ ಮೇಲೆ ಮತ್ತು ಕರಿಯರ್ ಮೇಲೆ ಸೀರಿಯಸ್ ಆಗಿರೋ ಅಂಥವ್ರನ್ನ. ಅವಳಿಲ್ಲ ಅಂದರೂ ಕೂಡ ನೀವು ಲೈಫಲ್ಲಿ ಮುಂದೆ ಸಾಗ್ತೀರಾ ಅನ್ನೋದನ್ನು ಅವಳೇನಾದರೂ ನೋಡಿದ್ರೆ ಅದೇ attraction ಮತ್ತೆ ವಾಪಸ್ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಜೊತೆ ಫನ್ ಮಾಡೋದು, ಲೈಫ್ನ ಎಂಜಾಯ್ ಮಾಡೋದು, ಅವಳನ್ನು ನೀವು ಮಿಸ್ ಕೂಡ ಮಾಡ್ಕೋತಿಲ್ಲ ಅನ್ನೋದನ್ನು ಅವಳು ನೋಡಿದ್ರೆ ಅವಳು ತಗೊಂಡಿರೋ ಡಿಸಿಷನ್ ಮೇಲೆ ಅವಳಿಗೆ ಡೌಟ್ ಬರುತ್ತೆ. ಆ್ಯಂಡ್ the funny part ಏನಂದರೆ, ಸಮಯ ಕಳೆದ ಹಾಗೆ ಅವಳು ನಿಮ್ಮ ಹತ್ರ ವಾಪಸ್ ಬರೋ ಚಾನ್ಸಸ್ ತುಂಬ ಇರುತ್ತೆ ಭಯ. ಹಾಗಿದ್ರೆ ಒಂದು ವೇಳೆ ಅವಳೇನಾದರೂ ಮೆಸೇಜ್ ಮಾಡಿದ್ರೆ ಆಗೇನು ಮಾಡಬೇಕು? ಸರಿ, ನಾನಿವಾಗ ಹೇಳಿದ್ದನ್ನೆಲ್ಲ ಪರ್ಫೆಕ್ಟಾಗಿ ಮಾಡಿದ್ದೀರಾ ಅಂದ್ಕೊಳ್ಳೋಣ. ನಿಮ್ಮ ಮೇಲೆ ನೀವೇ ಫೋಕಸ್ ಮಾಡಿದ್ರಿ, ನಿಮ್ಮ ಲೈಫ್ ಬೆಟರ್ ಮಾಡ್ಕೊಂಡ್ರಿ, ಆಮೇಲೆ ಮ್ಯಾಜಿಕ್ ಹ್ಯಾಪನ್ಸ್. ಒಂದಿನ ಅವಳು ನಿಮಗೆ ಮೆಸೇಜ್ ಮಾಡ್ತಾಳೆ, "Hi, how are you? What are you doing now?" ಆಗ ತಕ್ಷಣ ರಿಪ್ಲೈ ಮಾಡಬೇಡಿ. ಅವಳ ಮೆಸೇಜ್ಗೆ ಕಾಯ್ತಾ ಕೂತ್ಕೊಂಡಿದ್ದೆ ಅನ್ನೋ ಥರ ಸ್ವಲ್ಪ ಟೈಮ್ ತಗೊಳ್ಳಿ, ಕೂಲಾಗಿ ರಿಪ್ಲೈ ಮಾಡಿ. No emotional drama, no "I miss you", just casual ಆಗಿ ಫನ್ ಆಗಿರಲಿ ನಿಮ್ಮ ರೀಪ್ಲೈ. ಒಂದು ವೇಳೆ ಅವಳು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರೆ ತುಂಬ ಟೆಕ್ಸ್ಟ್ ಮಾಡೋದು ಬೇಡ. ಒಂದು ಡೇಟ್ ಫಿಕ್ಸ್ ಮಾಡಿ, ಡೈರೆಕ್ಟ್ ಮೀಟಿಂಗ್ ಪ್ಲ್ಯಾನ್ ಮಾಡಿ. ಈಗ ನೀವು ಹೇಗಿರಬೇಕು? ಹಿಂದೆ ಆಗಿರೋ ಪ್ರಾಬ್ಲಮ್ಸ್ನೆಲ್ಲ ಮತ್ತೆ ಸೆಂಟ್ರಲ್ ತರಬೇಡಿ. ಹಳೇದನ್ನೆಲ್ಲ ಕೆದಕ್ಬೇಡಿ. ಯಾಕೆ ನನ್ನಿಂದ ದೂರ ಹೋದೆ ಅಂತ ಕೇಳಬೇಡಿ. ನಿಮ್ಮ ದುಃಖ ಆಗಲಿ, ನೀಡಿನೆಸ್ ಆಗಲಿ ತೋರಿಸ್ಕೊಳ್ಳೋದು ಬೇಡ. Energetic, confident, cool and just be yourself. ಅವಳು ಮೊದಲು ಇಷ್ಟಪಡ್ತಿದ್ಲಲ್ಲ, ಅದೇ ವ್ಯಕ್ತಿಯಾಗಿರಿ. ಒಂದು ವೇಳೆ ವಾಪಸ್ ಬರಲಿಲ್ಲ ಅಂದರೆ ಜಸ್ಟ್ ಮೂವ್ ಆನ್ ಅಷ್ಟೆ. ಆ್ಯಂಡ್ ಕೊನೆಯದಾಗಿ the most important point, ಕೆಲವೊಂದು ಸಲ ಅವಳು ವಾಪಸ್ ಬರ್ದೇನೂ ಇರ್ಬೋದು. ಒಂದು ವೇಳೆ ಬಂದರೆ ಅಕ್ಸೆಪ್ಟ್ ಮಾಡಿ. ಯಾಕಂದರೆ ಇಲ್ಲಿ ಸತ್ಯ ಏನು ಅಂದರೆ, ಇಲ್ಲಿ ನಿಮ್ಮ ಗುರಿ ಕೇವಲ ಅವಳನ್ನು ಮತ್ತೆ ಪಡ್ಕೊಳ್ಳೋದು ಮಾತ್ರ ಅಲ್ಲ. The real goal is ಯಾರ ಬೆನ್ನ ಹಿಂದೆನೂ ಹೋಗದೇ ಇರೋ ಒಬ್ಬ ಸ್ಟ್ರಾಂಗ್ ವ್ಯಕ್ತಿಯಾಗಿ ಬದಲಾಗೋದು, ಹ್ಯಾಪಿಯಾಗಿ ತೃಪ್ತಿಯಿಂದ ಜೀವನ ಮಾಡೋದು. ಇಂಥ ವ್ಯಕ್ತಿಯ ಜೀವನಕ್ಕೆ ಒಬ್ಬ ಸರಿಯಾದ ಹೆಣ್ಣು ತಾನಾಗೆ ಬರ್ತಾಳೆ.
ಅಂಡ್ ನೀವು ಇಂಥ ವ್ಯಕ್ತಿಯಾಗಿ ಬದಲಾದಾಗ ಯಾವುದೇ ಹೆಣ್ಣು ನಿಮ್ಮನ್ನ ಬಿಟ್ಟೋಗೋ ತಪ್ಪು ಮಾಡಲ್ಲ. ಸೊ ಅಟ್ ಪ್ರೆಸೆಂಟ್ ನೀವು ಕೂಡ ಇದೇ ಪರಿಸ್ಥಿತಿಯಲ್ಲಿದ್ದರೆ, ಅವಳು ನನ್ನಿಂದ ದೂರ ಆಗ್ತಿದ್ದಾಳೆ ಅಂತ ನಿಮ್ಗನ್ನಿಸ್ತಿದ್ರೆ, ಅವಳು ಬೇರೆ ಯಾರ ಜೊತೆನೋ ಇದ್ದಾಳೆ ಅಂತ ಗೊತ್ತಿದ್ರೂ ಕೂಡ ಏನೂ ರಿಯಾಕ್ಟ್ ಮಾಡಬೇಡಿ. ಅವಳು ಹಿಂದೆ ಹೋಗಬೇಡಿ, ಭಿಕ್ಷೆ ಬೇಡಬೇಡಿ ವಾಪಸ್ ಬಾ ಅಂತ. Just back off, focus on yourself. ಒಂದಿನ ಅವಳೇ ಚಿಂತೆ ಮಾಡಬೇಕು, ಇವನಿಂದ ದೂರ ಆಗಿ ದೊಡ್ಡ ತಪ್ಪು ಮಾಡಿಬಿಟ್ಟೆ ನಾನು ಅಂತ. ಯಾಕಂದರೆ at the end of the day ಅವಳು ಮತ್ತೆ ವಾಪಸ್ ಬರೋ ಥರ ಮಾಡೋಕಿರೋದು ಇದೊಂದೇ ದಾರಿ. ಅವಳೇ ನಿನ್ನ ಹಿಂದೆ ಬೀಳೋ ಅಂಥ ವ್ಯಕ್ತಿಯಾಗಿರು. ತೋರ್ಸು ಬ್ರದರ್, ಇಲ್ಲಿ ನಿಜವಾದ ಗೆಲುವು ಅವಳನ್ನ ಮತ್ತೆ ಪಡ್ಕೊಳ್ಳೋದಲ್ಲ, ಯಾರೋ ನಿಮ್ಮನ್ನ ಕಳ್ಕೊಳ್ಳೋದಕ್ಕೆ ಇಷ್ಟಪಡದೇ ಇರೋ ವ್ಯಕ್ತಿಯಾಗಿ ಬದಲಾಗೋದೆ ನಿಮ್ಮ ನಿಜವಾದ ಗೆಲುವು. ನಿಮಗೆ ನಿಜವಾಗ್ಲೂ ರೆಸ್ಪೆಕ್ಟ್ ಕೊಡೋರು, ನಿಮ್ಮ ಲೈಫಲ್ಲೇ ಇರಬೇಕು ಅಂತ ಅನ್ಕೊಳ್ಳೋರು ಹಿಂದೆ ಹೋಗೋ ಅವಶ್ಯಕತೆನೇ ಇಲ್ಲ ಬ್ರೋ. ಸೊ ನಿಮ್ಮನ್ನು ನೀವೇ ಓಲ್ಡ್ ವರ್ಷನ್ನಿಂದ ನ್ಯೂ ವರ್ಷನ್ಗೆ ಅಪ್ಗ್ರೇಡ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ಲೈಫ್ನ ಹೀರೋ ನೀವೇ ಆಗಿ. ಪಾಡ್ಕ್ಯಾಸ್ಟ್ ಇಷ್ಟ ಆಗಿದ್ದರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? ನೆಕ್ಸ್ಟ್ ಪಾಡ್ಕ್ಯಾಸ್ಟಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.